ಈ ಲೋಡ್ ಗಾಡಿ ಇದು. ಈಗ ನಮಸ್ಕಾರ, ಈಗ ಲೋಡ್ ಗಾಡಿ ಮಾಡ್ತೀನಿ. ಎಷ್ಟೈತಿ ಈಗ ಇದು? 3.1. ಇಷ್ಟಿಷ್ಟ ಹಿಂಗೆ ಮಾಡ್ಕೊತ ಈಗ ಬಾ ಇಲ್ಲಿ ಕುಂದ್ರಿ, ಹೇಳ್ತಾನೆ ಇನ್ನೂ ಸರಿ ಐತಿ. ನಾ ಗಾಡಿ ಹೊಡಿತಿರ್ತೇನೆ. ನಾ ಬರೋದು ಬೇಡ, ಇದಟ್ಟು ಇದಟ್ಟು ಬಂದ್ರೆ. ನೋಡು ಪ್ರಶಾಂತ್, ಈಗ 2.6 ಬಂತ. ಈಗ ಅಲ್ಲಿಂತ್ರ ಇಲ್ಲಿ ಬಂದಾಗ ಈಗ 3.1 ತೋರಿಸಿತ್ತು. ಈಗ 2.6 ಬಂದಿದೆ, 2.6. ಗಾಡಿ ಸ್ಲೋ ಆಗಿದೆ. ಇನ್ನು ಬರ್ಬರ್ತಾ ಕಮ್ಮಿ ಹಾಕುವಂತ ಹೋಗ್ತೈತಿ. ಲಾಸ್ಟಿಗೆ ಎರಡು ಖಾಲಿ ಗಾಡಿ, ಲೋಡ್ ಗಾಡಿ ಎರಡು ಕೂಡ ಮೈಲೇಜ್ ಕ್ಯಾಲ್ಕುಲೇಷನ್ ಮಾಡಿ ಎವರೇಜ್ ಚೆಕ್ ಮಾಡ್ಕೊಂಡು ಡ್ಯಾಶ್ ಬೋರ್ಡ್ನಾಗ ಕಾಣಿಸುತ್ತೆ. ಅದಕ್ಕಿಂತ 2.6 ಐತೆ ಅಂದ್ರೆ ಈಗ ಮಿನಿಮಮ್ 2.2, 2.3 ಬರುತ್ತೆ. ಇದೊಂದು ಜಾಸ್ತಿನೇ 200 ಕಿಲೋಮೀಟರ್ ಜಾಸ್ತಿನೇ ತೋರಿಸುತ್ತೆ. ಈಗ ನಮ್ಮನೆ ಒದ್ದಾಡ್ಕೊಂತ ಹೋಗೋದು ಗಾಡಿ. ಈಗ ಎಷ್ಟು ಗೇರ್ ಆಗಿದೆ? 6 ಗೇರ್ನಾಗ ಐತಿ. 6ರಾಗ ಇಲ್ಲಿ ನೋಡಿ, ಮತ್ತು 5ಕ್ಕೆ. ಆಯ್ ಗಾಯ್ಸ್, ಈಗ ನೋಡಿ 2.5 ಬಂತು. ಈಗ ಮತ್ತು ಬರ್ಬರ್ತಾ ಈಗ ಲೋಡ್ ಗಾಡಿ ಇದೆಯಲ್ಲ, ಈಗ ಬರ್ಬರ್ತೀನಿ ಕ್ಯಾಲ್ಕುಲೇಷನ್. ಈಗ ಅಲ್ಲಿಂದ ಪ್ಲ್ಯಾಂಟ್ ಹತ್ತಿ ಬಂದ್ವಿ ನಾವು. ಈಗ ಪ್ಲ್ಯಾಂಟ್ ಹತ್ತಿ ಊರಾಗ ಅಂತಂದ್ರೆ ಮಾಡಲಿಲ್ಲ, ರೋಡ್ ಸರಿ ಇದ್ರಿಕಿಲ್ಲ, ಒಂದು ಕೈಲಿ ಮಾಡೋಕೆ ಸರಿ ಇರಲಿಲ್ಲ. ಅದಕ್ಕೆ ಇನ್ನು ಬರ್ಬರ್ತಾ ಇಲ್ಲಿ ನೋಡಿ, ಈಗ ಇದಿದೆ ಲೋಡ್ ಗಾಡಿ ಮುಂದೆ ಲೋಟಲ್ ಆಗುತ್ತಿದೆ. ಇಲ್ಲಿಂದ ಲೋಟಲ್ ಹೊಡೋದ್ವಿ ಅಂದ್ರೆ ಲೋಡ್ ಗಾಡಿನೂ ಲೋಟಲ್ ಹೊಡಿತೀವಿ. ಏನು ಮಾಡೋದು, ಮೈಲೇಜ್ ಕೊಡ್ಬೇಕಲ್ಲ ಅದಕ್ಕೆ. ಈಗ 2.5 ಐತಿ. ಈಗ ಹೋಗಿ ಇಷ್ಟು ಲಾಸ್ಟ್ ತನಕ ನಮ್ದು ಎಷ್ಟು ಖಾಲಿ ಮಾಡ್ತೀವಲ್ಲ ನಾವು, ಅಲ್ಲಿಗೆ ಹೋಗಿ ನಮ್ಮ ಮೈಲೇಜ್ ಗೊತ್ತಾಗುತ್ತೆ. ಈಗಾಗಲೇ ಖಾಲಿ ಗಾಡಿ ಸ್ಟಾರ್ಟಿಂಗ್ ಅಲ್ಲಿ ಇದು ಹೊಡೆದಾಗ 2.4, 3.9, 3.7, 3.1 ಇಷ್ಟೆಲ್ಲ ಬಂದಿದೆ. ಈಗ ನೋಡಿ, ಈಗ ಲೋಟಲ್ ಇದೆ ಗಾಡಿ. ಈಗ ಎನ್ ಅಂತ ಕಾಣಿಸುತ್ತಲ್ಲ, ಲೋಟಲ್ ಐತಿ ಗಾಡಿ. ಗಾಯ್ಸ್, ಸ್ವಲ್ಪ ಊರಿದೆ, ಊರಾಗ ಇದನ್ನ ಮಾಡ್ತೀನಿ, ಊರು ದಾಟಿನ ಮತ್ತೆ ವಿಡಿಯೋ ಮಾಡ್ತೀನಿ. ಈಗ ನೋಡಿ, 2.5.
ಎಷ್ಟಿದೆ? 7 ಇದೆ. ಇಷ್ಟ ಸಾಪ್ ನಿಲಕ್ಕ. ಈಗೇನು ಮತ್ತೆ ಬರ್ಬರ್ತಾ ಇನ್ನೂ ಕಮ್ಮಿ ಬರುತ್ತೆ. ಈಗ ಅಲ್ಲಿ ನಾವು ಮುಟ್ಟುಗುಳೆ ಅಂತಂದ್ರೆ ಬರುತ್ತೆ ಕಮ್ಮಿ. ಇನ್ನು ಲೋಡ್ ಗಾಡಿ ಎಲ್ಲ, ಖಾಲಿ ಗಾಡಿ ಬರ್ಬರ್ತಾ ಜಾಸ್ತಿ ಬರ್ತೈತಿ ಲೋಡ್ ಹೊಡ್ದಂಗೆ. ಇದು ಲೋಡ್ ಗಾಡಿ ಹೋದಂಗೆ ಜಾಸ್ತಿ ಕಮ್ಮಿ. ಅಲ್ಲಿ ಹೋಟೆಲ್ ಇದೆ ಈಗ ಗೈಸ್. ಈ ನಮೂನೆ ಹಾಪ್ತಿದೆ ಗಾಯ್ಸ್ ಇದು. ಬರೀ 6, 7, 6, 5, 4. ನೋಡಿ, ಆ ಡೌನ್ ಎಲ್ಲಿದೆ ಲೋಟಲ್ ಮಾಡ್ಕೊತ ಬಂದ್ರೆ ಈ ನಾವು ಇಷ್ಟು ತೋರಿಸ್ತೀವಿ 2.1 ಅಂತೇಳಿ ಇವ್ರು ಹೇಳ್ತಾರಲ್ಲ, ಈ 2.1 ಇದೆಯಲ್ಲ, 200 ಮೀಟ್ರ್, 150 ಮೀಟ್ರ್, ಒಟ್ಟು ಒಂದು 200 ಮೀಟ್ರ್ ಅಂತ ಕಮ್ಮಿ ಬರುತ್ತೆ ಅದು ಡೀಸೆಲ್ ಮೈಲೇಜ್. ಅಂದರೆ ಈ 2.1 ಇವರು ಅನ್ಕೊಂಡಂಗೆ ಬರಂಗಿಲ್ಲ, 2.1 ಕರೆಕ್ಟ್ ಬರಂಗಿಲ್ಲ. ಈಗ ಈಗ ನೋಡಿ, 5 ಗೇರ್ ಈಗ ಇಲ್ಲಿದೆಯಲ್ಲ 5. ಇನ್ನೂ ಬರ್ಬರ್ತಾ ಮತ್ತು ಇನ್ನೂ ಹೋಗುತ್ತೆ ಕಾಣಿಸ್. ಅಂದರೆ ಟೋಟಲ್ ಇಲ್ಲಿ ತನಕ ಮೈಲೇಜ್.
ಈಗ ನೋಡಿ ಗಾಯ್ಸ್, ಅಂದರೆ 2 ಎವರೇಜ್ ಇದೆಯಲ್ಲ, 2 ಎವರೇಜ್ ಗಾಡಿ ಇನ್ನೂ ಇಲ್ಲ. ಈಗ ಇನ್ನೊಂದು ಮಿನಿಮಮ್ ಇನ್ನೊಂದು 5 ಕಿಲೋಮೀಟ್ರ್ ಹೋಗ್ಬೇಕು ತಡ್ಸಕ್ಕೆ. ಈಗ 2 ಪಾಯಿಂಟ್ ಬಂತು ಇದೆಯಲ್ಲ, 2 ಪಾಯಿಂಟ್ ಮೈಲೇಜ್ ಅಂದ್ರೆ ಖಾಲಿ ಗಾಡಿ ಲೋಡ್ ಗಾಡಿ. ಈಗ ನೋಡಿ ಏನಾಗುತ್ತಂತಂದ್ರೆ ಅದ ಈಗ 2 ಪಾಯಿಂಟ್ ಬಂತಲ್ಲ. ಈಗ ನೋಡಿ ನಾವಂದರ RPM ಎಷ್ಟಿದೆ, 10 ಇದೆ. ನಾನು ಇದೆ 7ರಾಗ ಹೊಂಟೆ. ಇಲ್ಲಿ ಇದೆಲ್ಲ 7 ಅಂತಿದೆಲ್ಲ, 7ರಾಗಿದೆ, 7ರಾಗ ಹೊಂಟೆ ನಾನು 7 ಗೇರ್ನ್ಯಾಗ. ಈಗ ರೋಡ್ ನೋಡಿ ಲಾಸ್ಟಿಗೆ ಈಗ ನಾವು ಸೈಡ್ನ್ಯಾಗ ಈಗ ರೋಡ್ ಮಾಡೇವಿ. ಈಗ ಮಿನಿಮಮ್ ಒಂದು 6 ಕಿಲೋಮೀಟ್ರ್ ಏನೋ ಮಾಡೇವಿ. ಈಗ ಇದೆ ಮೈಲೇಜ್ ಈ ನಮ್ಮನಿದೆ. ಈ BKT tyre ಭಾಳ ಇದೆ ಗಾಯ್ಸ್. BKT tyre ಅಂತ ಎದಕ್ಕೂ ಉಪಯೋಗ ಇಲ್ಲ. ಅಂದರೆ ಈಗ ನೋಡಿ ಎಷ್ಟು ಇನ್ನೂ ಹೋಗ್ಬೇಕು ನಾವು. ಈಗ ಮಿನಿಮಮ್ ನೋಡಿ ಈಗ ಏನಾಗಿದೆ ಅಂದರೆ ಇಲ್ಲಿದೆ ಅಲ್ಲ, ಎಷ್ಟು ಒಂದು ಟ್ರಿಪ್ಪು ಇನ್ನೂ ಹೋಗ್ಬೇಕು 5 ಕಿಲೋಮೀಟ್ರ್. ನಾವು 5 ಕಿಲೋಮೀಟ್ರ್ ಈಗ 2 ತಾಸು 2 ಪಾಯಿಂಟ್ ಒಂದು ಮಿನಿಮಮ್ ಏನೇ ಇಲ್ಲ ಅಂತಂದ್ರು ಈಗ ವಾಪಸ್ ಹೋಗ್ಬೇಕು ನಾವು. ಏನಿಲ್ಲ ಅಂದ್ರು ಮಿನಿಮಮ್ ಒಂದು ಇದ್ರ ಗಾಡಿ ನಾವು ಬರೀ ಒಂದು ಸೈಡ್ 2 ತಾಸು ಬೇಕು ನಮ್ಗೆ. ಎರಡು ಎರಡು ಹಾಂ ಒಂದು 2.5 ತಾಸು ಬೇಕು ನಮ್ಗೆ ಬರಾಕ. 2.5 ತಾಸ್ನಾಗ ಹೈವೇದಾಗ ಮಿನಿಮಮ್ ಏನಿಲ್ಲ ಅಂತಂದ್ರೆ ಒಂದು 150 ಕಿಲೋಮೀಟ್ರ್ ಹೋಗ್ತೀವಿ ನಾವು. 150 ಕಿಲೋಮೀಟ್ರು ಅಲ್ಲಿ ಒಂದು ತಾಸಿಗೆ 60 ಕಿಲೋಮೀಟ್ರು, 12 RPM. ಇಲ್ಲಿ 15 ಸ್ಪೀಡು, 15 RPM. ಇಲ್ಲಿ ಇಷ್ಟೊತ್ತನ ಅಲ್ಲಿಂತ್ರ ಬಂದೆ. ಈಗ ಅಲ್ಲೆಲ್ಲಿ ಏನಂದ್ರೆ ನಾನು ಲೋಡ್ ಐತಲ್ಲ ಗಾಡಿ ಲೋಡ್ ಇದ್ದಿದ್ದಕ್ಕೆ ನಾ ಅಲ್ಲೆಲ್ಲಿ ಹಿಂಗೆ ಪಾಯಿಂಟ್ ಪಾಯಿಂಟ್ ಹಿಂಗೆ ಹೆಂಗೆ ಕಮ್ಮಿ ತೋರ್ಸತ್ ನೋಡು, ಹಂಗೆ ಹಂಗೆ ವಿಡಿಯೋ ಮಾಡ್ಕೊಂತ ಬಂದೆ ನಾನೀಗ. ಇಲ್ಲೇ ನೋಡಿ ಗಾಯ್ಸ್, ಈಗ ನೋಡಿ 8ನೇ ಗೇರ್ನ್ಯಾಗ ಹೊಂಟತಿ, 8ನೇ ಗೇರ್ನ್ಯಾಗ ಇದೆ. Mileage mileage mileage.
ಹಾಯ್ ಗಾಯ್ಸ್, ಈಗ ನೋಡಿ ಎಷ್ಟು ಮೈಲೇಜ್ ಬಂತಂದು. ಟೋಟಲ್ 2 ಕಿಲೋಮೀಟ್ರ್ ಲೋಡ್ ಅಂದರೆ ಟೋಟಲಿ ಈಗ ಇದೆ ಅಲ್ಲ 59 ಕಿಲೋಮೀಟ್ರು .1 ಅಂದರೆ ಇದಕ್ಕೆ ತಾಸು ನೋಡಿ, ಈಗ ಇಷ್ಟು ಇದಕ್ಕೆ 59 ಕಿಲೋಮೀಟ್ರ್ ಎಷ್ಟು ತಾಸು ಹೋತು ಅನ್ನೋದು ಇಲ್ಲಿ ನೋಡಿ. 2 ತಾಸು ಅಂದರೆ ಬರೀ ಲೋಡ್ ಗಾಡಿ ಬರೋ 2.5 ತಾಸು, 2.5 ತಾಸಿಗೆ ಬರೀ 60 ಕಿಲೋಮೀಟ್ರ್ ಹೋತು. 60 ಕಿಲೋಮೀಟ್ರ್ ಅಂದರೆ ಒಂದು ತಾಸಿಗೆ ಮಿನಿಮಮ್ 30 ಕಿಲೋಮೀಟ್ರ್ ಬಿದ್ದಂಗೆ ಆಯ್ತು. 30 ಅಲ್ಲ ಅಲ್ಲ, 30 ಅಂದರೆ ಒಂದು 25 ಕಿಲೋಮೀಟ್ರ್ ಬಿದ್ದಂಗೆ ಆಯ್ತು. ಈ ನಮೂನೆ ಆದರೆ ಎವರೇಜ್ ಹೆಂಗೆ ಕೊಡೋದು? ಅದಕ್ಕೆ ನೋಡಿ.